ಒಬ್ರು ಒಳ್ಳೆ ಕ್ವಶನ್ ಕೇಳಿದ್ರು ಕಮೆಂಟ್ ಅಲ್ಲಿ, ಯಾವಾಗಿಂದ ನನಗೆ ಪ್ರಾಫಿಟ್ ಆಗುತ್ತೆ ಸರ್ ಅಂತ. ಸೊ ಯಾವಾಗಿಂದ ಪ್ರಾಫಿಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇದ್ರಲ್ಲಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದೀನಿ. ಸೊ ನೀವು ತಮ್ನೇಲ್ ಆಲ್ರೆಡಿ ನೋಡ್ಕೊಂಡ್ ಬಂದಿದ್ರಿ, ಯೋಗ ಮತ್ತು ಯೋಗ್ಯತೆ ಅಂತ. ಯೋಗ ಇದ್ರೂ ಆಗ್ಲಿಲ್ಲ, ಯೋಗ್ಯತೆನೂ ಬೇಕಂತ ಹೇಳ್ತಾರೆ. ಸೊ ಟ್ರೇಡಿಂಗ್ ಅಲ್ಲಾಗ್ಲಿ, ಯಾವುದೇ ವಿಚಾರ ಇರಲಿ, ಯಾವುದೇ ಫೀಲ್ಡ್ ಆಗಿರ್ಲಿ, ಅದ್ರಲ್ಲಿ ಪ್ರಾಫಿಟ್ ಮಾಡ್ಬೇಕಂದ್ರೆ ಅಥವಾ ದುಡ್ಡು ಮಾಡ್ಬೇಕಂತ ಹೇಳಿದ್ರೆ ಎರಡು ಸೇರ್ಲೇಬೇಕು, ಯೋಗ ಅಂಡ್ ಯೋಗ್ಯತೆ. ಎರಡು ಇದ್ದವ್ರಿಗೆ ಮಾತ್ರ ಅದು ಯಾವಾಗ್ಲೂ ಸಿಗುವಂತದ್ದು. ಸೊ ಕೆಲವರಲ್ಲಿ ಯೋಗ್ಯತೆ ಇರುತ್ತೆ, ಅದು ಯೋಗ ಇರಲ್ಲ. ಅವರು ಏನು ಮಾಡಕ್ಕಾಗಲ್ಲ, ಅವ್ರು ಸ್ವಲ್ಪ ಪ್ರಯತ್ನ ಪಡ್ತಾನೆ ಇರ್ಬೇಕು, ಕಷ್ಟ ಪಡ್ತಾನೆ ಇರ್ತಾರೆ. ಯಾಕೆಂದ್ರೆ ಕೆಲವ್ರಿಗೆಲ್ಲ ನೋಡಿ ಯೋಗ ಇರುತ್ತೆ, ಆ ಯೋಗ್ಯತೆ ಕಮ್ಮಿ ಇರುತ್ತೆ. ಬಟ್ ಆ ಯೋಗ ಇದ್ದಾಗ ಏನಾಗೋಗುತ್ತೆ, ಟೈಮ್ಸ್ ಅವ್ರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಲ್ವಾ? ಕೆಲವರಿಗೆ ಇರಲ್ಲ, ಅದು ಬಹಳ ಪ್ರಯತ್ನ ಪಡ್ತಾರೆ. ನಾನು ನಿಮ್ಗೆ ಲೈವ್ ಎಕ್ಸಾಂಪಲ್ ಹೇಳಕ್ಕೋಸ್ಕರ ನಾನೀಗ ಫಿಲಂ ಇಂಡಸ್ಟ್ರಿ ತೆಗಿತಿದ್ದೀನಿ. ಫಿಲಂ ಇಂಡಸ್ಟ್ರಿಯಲ್ಲಿ ಎರಡು ಹೀರೋಗಳನ್ನ ತಗೊಳ್ಳಿ, ಒಂದು ಯಶ್, ಇನ್ನೊಂದು ರಿಷಬ್ ಶೆಟ್ಟಿ, ಕರೆಕ್ಟಾ? ಇವರಿಬ್ಬರಲ್ಲಿ ನಿಮಗೆ ಯೋಗ ಮತ್ತೆ ಯೋಗ್ಯತೆ ಎರಡನ್ನು ತಗೊಳ್ಳಿ. ಇಬ್ರಲ್ಲೂ ಯೋಗ್ಯತೆ ಇತ್ತು, ಕರೆಕ್ಟಾ? ಯಶ್ ಹತ್ರನೂ ಯೋಗ್ಯತೆ ಇತ್ತು, ರಿಷಬ್ ಹತ್ರನೂ ಯೋಗ್ಯತೆ ಇತ್ತು. ಯಾಕೆ ಅಂದ್ರೆ ಅವ್ರು ತುಂಬಾ ಕಷ್ಟಪಟ್ಟಿದ್ದಾರೆ. ಇವ್ರಿಗೂ ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಫಿಲಂ ಇಂಡಸ್ಟ್ರಿ ಅವರಲ್ಲ, ಇವರ ಫ್ಯಾಮಿಲಿಯಲ್ಲಿ, ರಿಷಬ್ ಅವ್ರ ಫ್ಯಾಮಿಲಿಯಲ್ಲೂ ಅಷ್ಟೇ, ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರು ಫಿಲಂ ಇಂಡಸ್ಟ್ರಿ ಅವರಲ್ಲ, ಕರೆಕ್ಟಾ? ಅವ್ರು ಬಂದ್ರು, ಪ್ರಯತ್ನ ಪಟ್ರು, ಶ್ರಮ ಪಟ್ರು, ಅವರು ತುಂಬಾ ಎಡವಿದ್ರು, ತುಂಬಾ ಲಾಸ್ ಮಾಡ್ಕೊಂಡ್ರು, ಅಥವಾ ಏನು ಎಲ್ಲೂ ಯಶಸ್ಸು ಸಿಗ್ಲೇ ಇಲ್ಲ, ಕರೆಕ್ಟಾ? ಆದ್ರೆ ಅವರೆಲ್ಲ ಯೋಗ್ಯತೆಯನ್ನ ಬೆಳೆಸ್ತಾ ಹೋದ್ರು, ಬೆಳೆಸ್ತಾ ಹೋದ್ರು, ಬೆಳೆಸ್ತಾ ಹೋದ್ರು. ಸೊ ಬೆಳೆಸ್ತಾ ಬೆಳೆಸ್ತಾ ಏನಾಯ್ತು, ಯೋಗ್ಯತೆ ಕರೆಕ್ಟ್ ಆಗಿದ್ದಾಗ ದೇವರ ಒಂದು ಯೋಗ ಬರಕ್ ಶುರು ಆಯ್ತು. ಆ ಎರಡು ಕ್ಲಿಕ್ ಆದಾಗ ಕ್ಲಿಕ್ ಆಯ್ತು. ಯಾವಾಗ? ಕೆ ಜಿ ಎಫ್ ಇಂದ, ಕೆ ಜಿ ಎಫ್ ಇಂದ ಯಶ್ ಅವರು ಕ್ಲಿಕ್, ಕರೆಕ್ಟಾ? ಅದೇ ತರ ರಿಷಬ್ ಶೆಟ್ಟಿ ಅವ್ರಿಗೆ ಕಾಂತ. ಆ ಯೋಗ ಬಂದಾಗ, ಯೋಗ್ಯತೆ ಇದ್ದವ್ರಿಗೆ ಕರೆಕ್ಟ್ ಆಗಿ ಯೋಗನು ಸಿಕ್ಕಿದಾಗ, ಸಿಂಕ್ರೊನೈಸ್ ಆದಾಗ ಅವರು ಬೂಮ್, ಮ್ಯಾಸಿವ್ ಆಗಿ ಬೂಮ್ ಆಗ್ತಾರೆ, ಕರೆಕ್ಟಾ? ಇದು ಎಲ್ಲಾರ ಜೀವನದಲ್ಲೂ ಎಲ್ಲಾ ರೀತಿಯಲ್ಲೂ ಇರುತ್ತೆ. ಕೆಲವು ಸಲ ಕೆಲವು ವಿಚಾರ, ಕೆಲವು ಕಂಪನಿಗಳು ತುಂಬಾ ಪ್ರಯತ್ನ ಪಡ್ತಾ ಇರ್ತಾರೆ ಮೇಲ್ ಹೋಗ್ಲಿಕ್ಕೆ, ತುಂಬಾ ಕಷ್ಟ ಪಡ್ತಿರ್ತಾರೆ. ಆ ತುಂಬಾ ಕಷ್ಟ ಪಡ್ತಾ ಇರುವಂತಹ ಟೈಮ್ ಅಲ್ಲಿ, ಸರ್ಟೆನ್ ಟೈಮ್ ಅಲ್ಲಿ ಅವ್ರಿಗೆ ಗೊತ್ತಿಲ್ದ ಹಾಗೇನೆ ಅದು ಕ್ಲಿಕ್ ಆಗುತ್ತೆ. ಈಗ ಮೊನ್ನೆ ನೋಡಿ, ಆ ಇದಾಯ್ತು ಯಾವ್ದು, ಪ್ರಯಾಗ್ರಾಜ್ ಅಲ್ಲಿ ಕುಂಭಮೇಳ ಆಯ್ತಲ್ಲ. ಕುಂಭಮೇಳ ಆದಾಗ ಒಬ್ರು ಲೇಡಿಗೆ ಎಲ್ಲಿಲ್ಲದ ಒಂದು ಯೋಗ್ಯತೆ ಇದ್ದವ್ರಿಗೆ ಯೋಗ ಬಂದಂಗ ಆಯ್ತು, ಕರೆಕ್ಟಾ? ಅವ್ರ ಯೋಗ್ಯತೆ ಫಿಲಂ ಇಂಡಸ್ಟ್ರಿ ಅವ್ರು ಮಾಡ್ತಾರೋ, ಅಡ್ವರ್ಟೈಸ್ಮೆಂಟ್ ಮಾಡೋ ಕೆಪಾಸಿಟಿ ಇದೆ ನಮಗ್ ಗೊತ್ತಿಲ್ಲ, ಬಟ್ ಅವ್ರ ಯೋಗದಲ್ಲಿ ಕ್ಲಿಕ್ ಆದ್ರು. ಈಗ ಅವರ ಯೋಗ್ಯತೆ ಇದ್ರೆ ಮಾತ್ರ ಅವರು ಸಕ್ಸಸ್ ಆಗ್ತಾರೆ, ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ? ಮೊದ್ಲೊಬ್ರು ಟ್ರೈನ್ ಅಲ್ಲಿ ಒಬ್ರು ಹಾಡು ಹೇಳ್ತಾ ಇದ್ರು, ಒಬ್ರು ಲೇಡಿ ಟ್ರೈನ್ ಅಲ್ಲಿ ಹಾಡು ಹೇಳ್ತಾ ಭಿಕ್ಷೆ ಬೇಡ್ತಾ ಇದ್ದವರು ಸಡನ್ ಆಗಿ ಫೇಮಸ್ ಆದ್ರು. ಅದು ಯೋಗದಿಂದ, ಯೋಗದಿಂದ ಫೇಮಸ್ ಆದವರು ಯೋಗ್ಯತೆ ಇಲ್ಲದೆ ಇದ್ದಾಗ ತಿರ್ಗಾ ಡೌನ್ ಬಂದ್ರು, ಕರೆಕ್ಟಾ? ಆ ಕಾಚಾ ಕಾಚಾ ಬಾದಾಮ್ ಅಂತ, ಕಾಚಾ ಬಾದಾಮ್ ಯಾವ್ದೋ ಬಾದಾಮ್ ಅಂತ ಹಾಡ್ ಬಂತು ಕೋಲ್ಕತ್ತಾದಲ್ಲಿ ಕಡ್ಲೆಕಾಯಿ ಮಾರುವಂತವ್ರು. ಅವನು ಸಡನ್ ಆಗಿ ರೈಸ್ ಆದ್ರು ಯೋಗದಿಂದ. ಯೋಗ್ಯತೆ ಇಲ್ಲದೆ ಇದ್ದಾಗ, ಅಂದ್ರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ನಾಲೆಜ್ ಇಲ್ಲದೆ ಹೋದಾಗ ಏನಾಗುತ್ತೆ, ಫಾಲ್ ಆಗ್ತಾರೆ. ಕರೆಕ್ಟಾ? ನಮಗೆ ಈ ಯೋಗದಲ್ಲಿ ಒಂದೇ ಸಲ ಬಂದು ಮತ್ತೆ ಫಾಲ್ ಆಗೋದು ಬೇಡ. ನಮಗ್ ಬೇಕಾಗಿದ್ದು ಏನಂದ್ರೆ ಯೋಗ್ಯತೆ ಇದ್ದು ಕಷ್ಟಪಟ್ಟು ಮೇಲ್ ಬರ್ತಾ ಇರೋಣ. ಸಡನ್ ಆಗಿ ಎಲ್ಲಾದ್ರೂ ಒಂದು ಯೋಗನು ಪ್ಲಸ್ ಕೊಡ್ತು ಅಂತ ಆದ್ರೆ ನಮ್ಗೆ ಸಡನ್ ಆಗಿ ಅದು ಬೂಮ್ ಆಗುತ್ತೆ ಅಲ್ವಾ? ಅದಕ್ಕೆ ನಾನು ಯಾವಾಗ್ಲೂ ಹೇಳೋದೇನಂದ್ರೆ, ಟ್ರೇಡಿಂಗ್ ಅಲ್ಲಿ ನಾವು ಯೋಗ್ಯತೆನ ಬೆಳೆಸ್ಕೊಬೇಕಂದ್ರೆ ನಾವು ಶ್ರಮ ಪಡ್ಬೇಕು. ಎಷ್ಟು ಜನ ಇಲ್ಲಿದ್ದವ್ರು, ನಾನು ಇಲ್ಲಿ ಸುಮ್ನೆ ಎಲ್ಲರಿಗೂ ಉದ್ದೇಶವಾಗಿ ಮಾತಾಡ್ತಾ ಇದ್ದೀನಿ, ಮನದಾಳದ ಮಾತು ಆಯ್ತಾ. ಇಲ್ಲಿ ಏನಂತ ಹೇಳಿದ್ರೆ, ಎಷ್ಟೋ ಜನ ಇಲ್ಲಿ ಟ್ರೇಡಿಂಗ್ ಬರ್ತಾರೆ, ಲೈನ್ಸ್ ಹಾಕಕ್ ಗೊತ್ತಿಲ್ಲ. ನನ್ ಸ್ಟೂಡೆಂಟ್ಸ್ ಆಗೆ ಬಂದಿದ್ದಾರೆ ಟ್ರೇಡಿಂಗ್ ಗೆ ಬಂದು, ಹಾರಿಜಾಂಟಲ್ ಲೈನ್ ಅಂದ್ರೆ ಅದು ಎಲ್ಲಿರುತ್ತೆ ಸರ್ ಅಂತ ಕೇಳಿದವ್ರು ಇದ್ದಾರೆ. ಅದ ಓ ಟಿ ಎಂ ಅಂದ್ರೆ ಏನು ಅಂತ ಕೇಳ್ತಾರೆ, ಎ ಟಿ ಎಂ ಅಂದ್ರೆ ಏನು ಅಂತ ಕೇಳ್ತಾರೆ. ಇದು ಯಾರು ಇವಾಗ ಫ್ರೆಶ್ ಫ್ರೆಶ್ ಆಗಿ ಬಂದು ಟ್ರೇಡಿಂಗ್ ಬಂದವ್ರಲ್ಲ, ಟ್ರೇಡಿಂಗ್ ಅಲ್ಲಿ ಆಲ್ರೆಡಿ ಮೂರು ವರ್ಷದಿಂದ. ಅವ್ರು ಎಷ್ಟು ಹೇಳ್ತಾರೆ ಅಂದ್ರೆ, ಸರ್ ನಾನು ಟ್ರೇಡಿಂಗ್ ಅಲ್ಲಿ ಸುಮಾರು ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಮೂರ್ ಲಕ್ಷ ಲಾಸ್ ಮಾಡ್ಕೊಂಡಿದ್ದೀನಿ, ಆರ್ ಲಕ್ಷ ಲಾಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸರಿ ಸರ್, ನೀವ್ ಬಂದು ಏನ್ ಕಲ್ತ್ರಿ ಅಂತ ಕೇಳಿದ್ರೆ ಕಲ್ತಿದ್ದು ಝೀರೋ, ಕಲ್ತಿದ್ದು ಝೀರೋ, ಆದ್ರೆ ಲಾಸ್ ಮಾಡ್ಕೊಂಡಿದ್ದೇವಿ. ಏಕೆ? ಕಲಿಯೋ ಬಗ್ಗೆ ಗಮನನೇ ಕೊಡ್ಲಿಲ್ಲ, ಯೋಗ್ಯತೆ ಬೆಳೆಸ್ಕೊಳ್ಳುವಂತ ಕಡೆ ಗಮನವೇ ಕೊಡ್ಲಿಲ್ಲ. ಖಾಲಿ ಒಂದು ಬೂಮ್ ಆಗುತ್ತೆ. ಯಾವ್ದು ನೋಡಿ ಬಂದಿದವರು? ಟೆಂಪ್ಟೇಷನ್ ನೋಡ್ಕೊಂಡ್ ಬಂದವರು. ಟೆಂಪ್ಟೇಷನ್ ಏನು? ಸ್ವೀಟ್ ಸ್ಟಾಲ್ ಅಲ್ಲಿ ಸ್ವೀಟ್ ಕಂಡು ಚೆನ್ನಾಗಿದೆ ಅಂತ ಬಂದಿದ್ದು. ನಾನು ಸ್ವೀಟ್ ಸ್ಟಾಲ್ ಉದಾಹರಣೆ ಹೇಳ್ತಿದ್ದೀನಿ, ನಿಮ್ಗೆಲ್ಲ ಇಷ್ಟವಾಗಿರುವಂತ ನೈಂಟಿ ಬಗ್ಗೆ ಮಾತಾಡ್ತಾ ಇಲ್ಲ. ಅದನ್ನ ನೋಡ್ಕೊಂಡು ಆಸೆ ಪಟ್ಕೊಂಡ್ ಬಂದು ಹಾಳಾದವ್ರು ಅಂತ. ಹಾಗೆ ನೀವು ಇಲ್ಲೇನಾಗಿದೆ, ಯಾರೋ ಫ್ರೆಂಡ್ಸ್ ಗಳು ಟ್ರೇಡಿಂಗ್ ಅಲ್ಲಿ ಒಂದ್ ಲಕ್ಷ ರೂಪಾಯಿ ಮಾಡ್ದೆ ಅಥವಾ ಇಪ್ಪತ್ ಸಾವಿರ ರೂಪಾಯಿದು ಸ್ಕ್ರೀನ್ ಶಾಟ್, ನಲ್ವತ್ ಸಾವಿರ ರೂಪಾಯಿದು ಸ್ಕ್ರೀನ್ ಶಾಟ್ ಕಳಿಸ್ತಾರೆ. ಆ ಸ್ಕ್ರೀನ್ ಶಾಟ್ ಎಲ್ಲ ನೋಡಿ ಮನ ಮನಸ್ಸಲ್ಲಿ ಒಂದು ಬೂಮ್ ಎದ್ದು ಬಂದು ಟ್ರೇಡಿಂಗ್ ಬರೋದು. ಏನು ಒಂದು ಪೈಸಾ ಕಲಿಯಲ್ಲ, ಫುಲ್ ಅಂಡ್ ಫುಲ್ ಡಿಪೆಂಡೆನ್ಸಿ. ಯಾರನ್ನ ಈ ನಲ್ವತ್ ಸಾವಿರ ಮಾಡಿದಂತಹ ಫ್ರೆಂಡ್ ಅನ್ನ ಡಿಪೆಂಡ್ ಆಗಿರ್ತೀವಿ, ಅಥವಾ ಯಾರನ್ನೋ ಒಬ್ರನ್ನ ಡಿಪೆಂಡ್ ಆಗಿರ್ತೀವಿ. ಅವನು ಹೇಗ್ ಮಾಡ್ದ ನಮಗ್ ಗೊತ್ತಿಲ್ಲ, ಡೈಲಿ ಮಾಡ್ತಾ ಇದ್ದಾನೆ ನಮಗ್ ಗೊತ್ತಿಲ್ಲ. ನಾವು ಅವ್ರ ಹತ್ರ ಸೇರ್ಕೊಂಡು ನಾವು ಹಾಳಾಗಿರ್ತೀವಿ. ಕರೆಕ್ಟಾ? ಅದ್ರ ಬದಲು ನಾವು ಒಂದು ಸ್ಟ್ರಾಟಜಿಯ ಅಥವಾ ನಮ್ಮ ಈ behaviour, trading behaviour, trading psychology ಏನು, ಅದು ಏನ್ ಹೇಳುತ್ತೆ, ಅದು ಹೇಗೆ ಬರುತ್ತೆ ಅನ್ನೋದನ್ನ ಒಂದೇ ಸಲ ಕಲಿಯಕ್ ಆಗದಿದ್ರು ದಿನಾ ಒಂದು ಎರಡು ಪರ್ಸೆಂಟ್ ಇಂದ ಒಂದು ಪರ್ಸೆಂಟ್ ನಾವು ಪ್ರಾಫಿಟ್ ಮಾಡ್ತೀವೋ ಇಲ್ವೋ, ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ನಾಲೆಜ್ ಅನ್ನ ಕಲಿತಾ ಬಂದ್ರೆ ಒಂದು ದಿವಸ ಅದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಕರೆಕ್ಟ್ ಅಲ್ವಾ? ಆ ಹಂಡ್ರೆಡ್ ಪರ್ಸೆಂಟ್ ನಾಲೆಜ್ ಬಂದ ನಂತರ ಅದು ಸರಿಯಾಗಿ ಆ ಟೈಮಲ್ಲಿ ನಿಮ್ಗೊಂದು ಯೋಗನೂ ಬಂತಂತ ಆದ್ರೆ ಆಟೋಮೆಟಿಕ್ ಆಗಿ ಬೂಮ್ ಆಗ್ತೀರಿ. ಕರೆಕ್ಟಾ? ಈಗ ಎಷ್ಟೋ ಜನ ಅದೇ ಹೇಳ್ತಾ ಇದಾರೆ, ಸರ್ ನಾವು ತುಂಬಾ ಶ್ರಮ ಪಡ್ತಾ ಇದ್ವಿ, ಕಲೀಲಿಕ್ಕೆ ತುಂಬಾ ಕಷ್ಟ ಪಡ್ತಿದ್ವಿ, ಹೇಳ್ಕೊಡ್ತಿದ್ ಯಾವ್ದು ಅರ್ಥ ಆಗ್ತಿಲ್ಲ, ಎಂತೆಂತದೋ ಇನ್ಸ್ಟಿಟ್ಯೂಟ್ ಹೋದ್ವಿ, ಅರ್ಥ ಮಾಡ್ಕೊಳಕ್ ಆಗ್ಲಿಲ್ಲ, ಬಹಳ ಕಷ್ಟ ಪಡ್ತಿದ್ವಿ. ನಿಮ್ಮ ವಿಡಿಯೋ ನೋಡಿ ನೀವು ಅಲ್ಲಿ ಕೊಟ್ಟಂತಹ ಸ್ವಲ್ಪ ಕ್ಲೂ ಸಾಕಾಯ್ತು ನಮ್ಗೆ, ನಮ್ಗೀಗ ಡೈಲಿ ಪ್ರಾಫಿಟ್ ಆಗ್ತಾ ಇದೆ ಅಂತ. ಅಂದ್ರೆ ಅದು ನನ್ನ ವಿಡಿಯೋ ಅವ್ರಿಗೆ ಸಿಕ್ಕಿದ್ದು ಯೋಗವೋ ಅಥವಾ ಅವ್ರಿಗೆ ಯೋಗ ಬರೋ ಟೈಮ್ಗೆ ನಾನು ವಿಡಿಯೋ ಮಾಡಿದ್ನೋ ಅದ್ ನಮ್ಗೆ ಗೊತ್ತಿಲ್ಲ. ಅವರ ಯೋಗ ಇತ್ತೋ ಅಥವಾ ಅವ್ರಿಗೆ ಯೋಗ್ಯತೆ ಇತ್ತೋ ನನಗೆ ಗೊತ್ತಿಲ್ಲ. ಬಟ್ ಆ ವಿಡಿಯೋ ಅವ್ರಿಗೆ ಸಿಕ್ಕೋ ಟೈಮಲ್ಲಿ ಅವ್ರು ಬೂಮ್ ಆದ್ರು, ಕರೆಕ್ಟಾ? ಇದಕ್ಕೆ ಕಾರಣ ಹೇಳೋದು, ಯಾವ ಟೈಮಲ್ಲಿ ಯಾರು ಹೇಗೆ ಹೆಂಗೆ ಬರ್ತಾರೆ, ದೇವ್ರು ಡೈರೆಕ್ಟ್ ಆಗಿ ಬಂದು ಹೆಲ್ಪ್ ಮಾಡಲ್ವಂತೆ, ಅದು ಬರ್ಬೇಕಂದ್ರೆ ಯಾವ್ದೋ ಒಂದು ರೂಪದಲ್ಲಿ ಬರ್ತಾನಂತೆ. ಹಾಗೆ ನಾವು ನಮ್ಮ ಒಂದು ಪ್ರೊಫೆಷನ್ ನೋಡಿ ಸರ್, ಇದನ್ನ ನಾವು ಪ್ರೊಫೆಷನ್ ಆಗಿ ತಗೊಂಡಿದೀವಿ ಟ್ರೇಡಿಂಗ್ ಅನ್ನ. ಈ ಪ್ರೊಫೆಷನ್ಗೋಸ್ಕರ ನಾವು ಏನನ್ನ ಹಾಕ್ತಾ ಇದೀವಿ, ಏನೇನ್ ಇನ್ಪುಟ್ ಹಾಕ್ತಾ ಇದೀವಿ, ತಲೆ ಒಳಗೆ ಏನನ್ನ ತುಂಬಿಸ್ತಾ ಇದ್ದೀವಿ, ಕರೆಕ್ಟಾ? ಏನು ತುಂಬಿಸ್ತಾ ಇಲ್ಲ, ಏನು ನಾಲೆಜ್ ತಗೊಳ್ತಿಲ್ಲ, ಅದು ಓದಂಗ್ ಹೋಗ್ಲಿ ಅಂತ ಬಿಟ್ರೆ ನಾವೇನಾಗುತ್ತೆ ಹೇಳಿ, ನಾವು ಅದ್ರಲ್ಲಿ ಚೇಂಜಸ್ ಆಗಲ್ಲ. ಚೇಂಜಸ್ ಮಾಡ್ಕೊಬೇಕು ಅಂತ ಇದ್ದವರು ಅವರ ಒಂದು ಶ್ರಮ ಹಾಕಿ ಅವರ ಒಂದು ಯೋಗ್ಯತೆಯನ್ನ ಬೆಳೆಸ್ಕೊಂಡಾಗ ಆಟೋಮೆಟಿಕ್ ಆಗಿ ಯೋಗ ಒಂದ್ ದಿವಸ ಬಂದೇ ಬರುತ್ತೆ. ಆ ಯೋಗದೊಟ್ಟಿಗೆ ಯೋಗ್ಯತೆ ಸೇರಿ ನಿಮ್ಮ ಜೀವನ ಬದಲಾಗುತ್ತೆ, ಪ್ರಾಫಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರಾಫಿಟ್ ಯಾವಾಗಿಂದ ಆಗುತ್ತೆ ಅಂತ ಕೇಳಿದ್ರಲ್ಲ, ನಿಮ್ಮ ಯೋಗ್ಯತೆ ಬೆಳೆದಾಗ, ಯೋಗ ಬಂದಾಗ ಖಂಡಿತವಾಗ್ಲೂ ಆಗತ್ತೆ. ಆದ್ರೆ ನೀವು ಆ ನಿಮ್ಮ ಒಂದು ಪ್ರಯತ್ನವನ್ನ, ಕಲಿಯುವ ಪ್ರಯತ್ನ, ದುಡ್ಡು ಲಾಸ್ ಮಾಡ್ಕೊಳ್ಳೋ ಪ್ರಯತ್ನ ಹೇಳ್ತಾ ಇಲ್ಲ, ಕಲಿಯುವ ಪ್ರಯತ್ನವನ್ನು ನಿರಂತರವಾಗಿ ಮಾಡಿ ಸಕ್ಸಸ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.